ನಾವು ಆಲ್ರೆಡಿ ಸೈಟ್ಗಳನ್ನು ಕಡಿಮೆಗೆ ಕೊಡ್ತಾ ಇದ್ದೀವಿ. ಜೊತೆಗೆ ಈ ವಿಡಿಯೋನ ನೋಡ್ಕೊಂಡು ಬಂದು ನೀವು ಇವ್ರಿಗೆ ತೋರಿಸಿದ್ರೆ ಮೊದಲು 50 ಬುಕ್ಕಿಂಗ್ಗೆ ಒಂದು ಐಫೋನ್ ಗಿಫ್ಟ್ ಇದೆ. ಹಲೋ, ನಾನ್ ಸಿಂಧುಗೌಡ. ತುಮಕೂರು ಜನತೆಗೆ ನಮಸ್ಕಾರಗಳು. Shashwati Group of Builders and Developers Mandara Enclave ವತಿಯಿಂದ ಟೂಡಾ ಅಪ್ರೂವಲ್ sites ನಮ್ಮಲ್ಲಿ ಮಾರಾಟಕ್ಕಿದೆ. ನಮ್ಮ ಲೇಔಟ್ ಅಲ್ಲಿ 24/7 ಸೆಕ್ಯೂರಿಟಿ ಇರುತ್ತೆ. ನಮ್ಮ ಲೇಔಟ್ ಸ್ಟಾರ್ಟ್ ಆಗ್ತಿದ್ದಂಗೆನೆ ಎಂಟ್ರೆನ್ಸ್ ಅಲ್ಲೇನೆ ಟಾರ್ ರೋಡ್ ಇದೆ ಅಂಡ್ ಎಕ್ಸಿಟ್ ಅಲ್ಲಿ ಕೂಡ ಇದೆ. ನಮ್ಮ ಲೇಔಟ್ ಅಲ್ಲಿ 15 ಪಾರ್ಕ್ಗಳಿದೆ. ಅದರಲ್ಲಿ ಇದೊಂದು. ಈಗ ನೀವು ಏನು ಪಾರ್ಕ್ ನೋಡಿದ್ರೋ ಅದ್ರ ಎದುರುಗಡೆ ಇದು ಇನ್ನೊಂದು ಪಾರ್ಕ್. ಈಗ ನಾನು ಹಿಂದೆ ಇರೋದು ಮಂದಾರಗಿರಿ ಬೆಟ್ಟ, ಅದ್ರ ಆಪೋಸಿಟೇ ನಮ್ಮ ಲೇಔಟ್ ಇರೋದು. ಇದು ದೇವರಾಯನ್ ದುರ್ಗದ ಬೆಟ್ಟ, ನಮ್ಮ ಲೇಔಟ್ ಇಂದ ರೈಟ್ ಸೈಡಿಗೆ ಕಾಣುತ್ತೆ. ಇದು ರಾಮದೇವ್ರ ಬೆಟ್ಟ, ಪಕ್ಕದಲ್ಲೇ ಕ್ಯಾತ್ಸಂದ್ರ. ನಮ್ಮ ಲೇಔಟ್ ಎಂಟರ್ ಆಗ್ತಿದ್ದ ಹಾಗೇನೆ ನೀವೇನ್ ನೋಡ್ತಿದ್ದೀರೋ ಇದು 40 ಅಡಿ ರಸ್ತೆ, ಹಾಗೆ ಇದು 60 ಅಡಿ. ಪ್ರತಿಯೊಂದು ಸೈಟ್ಗೂ ಇಂಡಿವಿಜುವಲ್ ವಾಟರ್ ಕಲೆಕ್ಷನ್ ಹಾಗೂ ಸ್ಯಾನಿಟರಿ ಕಲೆಕ್ಷನ್ ಸೆಪರೇಟ್ ಇದೆ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ವರ್ಕ್ ಕೂಡ ಮುಗ್ದಿದೆ. ಈಗ ನೀವು ನೋಡ್ತಾ ಇರೋದು 3 ಲಕ್ಷ ಲೀಟರ್ ವಾಟರ್ ಇಡ್ಸೋ ಅಷ್ಟು ಓವರ್ ಟ್ಯಾಂಕ್ ನಮ್ ಲೇಔಟ್ ಅಲ್ಲಿ ಆಲ್ರೆಡಿ ರೆಡಿ ಆಗಿದೆ. ಏನ್ ಗುರು, ಇಷ್ಟು ವಿಸ್ತಾರವಾಗಿದೆ, ಎಷ್ಟು ಎಕರೆ ಇರ್ಬೋದು ಅಂತ ಅನ್ಕೊಂತಾ ಇದ್ದೀರಾ ಅಲ್ವಾ? 95 ಎಕರೆ ಇದೆ ನಮ್ಮ ಲೇಔಟ್. ಕೆಲವರು ಚಿಕ್ಕ ಸೈಟ್ ಬೇಕು ಅಂತ ಕೇಳ್ತಾರೆ, ಇನ್ ಕೆಲವರು ಒಂದ್ ಸ್ವಲ್ಪ ದೊಡ್ಡ ಸೈಟ್ ಇದ್ರೆ ಸಾಕು ಅಂತಾರೆ, ಇನ್ ಕೆಲವರು ಅದಕ್ಕಿಂತ ದೊಡ್ಡ ಸೈಟ್ ಬೇಕು ಅಂತ ಕೇಳ್ತಾರೆ. ಎಲ್ಲಾ ತರದ ಸೈಟ್ಗಳು ನಮ್ಮ ಲೇಔಟ್ನಲ್ಲಿದೆ. 30/40, 30/50, 60/40 ಸೈಟ್ಗಳು ನಮ್ಮ ಲೇಔಟ್ನಲ್ಲಿ ಲಭ್ಯವಿದೆ. ಎಂಟ್ರೆನ್ಸ್ ಅಲ್ಲಿ ಮೂರು ಪಾರ್ಕ್ಗಳನ್ನ ನೋಡಿದ್ರಿ. ನನ್ನಿಂದೆ ಇರೋದು ಮೂರು ಪಾರ್ಕ್ಗಳಿದೆ. ಹಾಗೆ ಈ ಕಡೆ ಒಂದು ಮತ್ತು ಎರಡು ಆ ಕಡೆ. ನಮ್ಮ ಲೇಔಟ್ನಲ್ಲಿ 15 ಪಾರ್ಕ್ಗಳಿದೆ. ನೀವು ನೋಡ್ತಾ ಇರೋದು ಪವರ್ ಕಲೆಕ್ಷನ್. ಆಲ್ರೆಡಿ ನಮ್ಮ ಲೇಔಟ್ನಲ್ಲಿ ಪವರ್ ಕಲೆಕ್ಷನ್ ಕೂಡ ರೆಡಿ ಆಗಿದೆ. ನಾಳೆನೇ ನೀವು ಸೈಟ್ಗಳನ್ನು ರಿಜಿಸ್ಟರ್ ಮಾಡ್ಕೋಬೋದು. ನಮ್ಮ ಮಂದಾರಗಿರಿ ಎನ್ಕ್ಲೇವ್ ಲೇಔಟ್ಗೆ ಕ್ಯಾತ್ಸಂದ್ರ ರೈಲ್ವೆ ಸ್ಟೇಷನ್ 1.5 ಕಿಲೋಮೀಟರ್ ಹತ್ತಿರದಲ್ಲಿದೆ. ಹಿರೇಹಳ್ಳಿ ರೈಲ್ವೆ ಸ್ಟೇಷನ್ ಕೂಡ 1.5 ಕಿಲೋಮೀಟರ್ ಹತ್ತಿರದಲ್ಲಿದೆ. ಇನ್ಕ್ಯಾಪ್, TVS ಮತ್ತು ಕಿರ್ಲೋಸ್ಕರ್ ಕಂಪನಿಗಳು ನಮ್ಮ ಲೇಔಟ್ನಿಂದ 1.5 ಕಿಲೋಮೀಟರ್ ಹತ್ತಿರದಲ್ಲಿದೆ. ರಡನ್ಸ್, TVS ಮತ್ತು ಸಿದ್ಧಗಂಗಾ ಮಠ ನಮ್ಮ ಲೇಔಟ್ನಿಂದ 2 ಕಿಲೋಮೀಟರ್ ಹತ್ತಿರದಲ್ಲಿದೆ. SIT ಮತ್ತು SSIT ಕಾಲೇಜ್ಗಳು ನಮ್ಮ ಲೇಔಟ್ನಿಂದ 5 ಕಿಲೋಮೀಟರ್ ಹತ್ತಿರದಲ್ಲಿದೆ. ಬ್ಯಾಂಗ್ಳೂರ್ ಟು ತುಮಕೂರು ಮೆಟ್ರೋ ನಮ್ಮ ಲೇಔಟ್ ಪಕ್ಕದಲ್ಲೇ ಬರ್ತಾ ಇದೆ. ಸ್ಮಾರ್ಟ್ ಸಿಟಿ ತುಮಕೂರಿಂದ ನಮ್ಮ ಲೇಔಟಿಗೆ 5 ಕಿಲೋಮೀಟರ್ ಹತ್ತಿರದಲ್ಲಿದೆ. ಇಷ್ಟೊತ್ತು ನಾನು ನಿಮಗೆ ಸೈಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ಈಗ ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಬರೋದಾದ್ರೆ, ನಮ್ಮ ಲೇಔಟ್ ಮಂದಾರಗಿರಿ ಎನ್ಕ್ಲೇವ್ ರೇರಾ ಪ್ರಾಜೆಕ್ಟ್ ಆಗಿದೆ. ರೇರಾ ಪ್ರಾಜೆಕ್ಟ್ ಆಗಿರೋದ್ರಿಂದ 21 ಬ್ಯಾಂಕಿಂದ ನಮಗೆ ಆಲ್ರೆಡಿ ಲೋನ್ ಅಪ್ರೂವಲ್ ಆಗಿದೆ. ನಮ್ಮ ಟೂಡಾ ಲೇಔಟ್ನಲ್ಲಿ ಫಸ್ಟ್ ಫೇಸಲ್ಲಿ 750 ಸೈಟ್ಗಳು ಆಲ್ರೆಡಿ ರೆಡಿ ಆಗಿದೆ. ಪಕ್ಕದಲ್ಲಿ ಸೆಕೆಂಡ್ ಫೇಸ್ ಕೂಡ ರೆಡಿ ಆಗ್ತದೆ. ಇಷ್ಟೊತ್ತು ನಾನು ನಿಮಗೆ ಮಂದಾರಗಿರಿ ಎನ್ಕ್ಲೇವ್ ಲೇಔಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿ ಬೇಕು ಅಂತಂದರೆ ತುಮಕೂರಿನ ಪಂಡಿತ್ನಹಳ್ಳಿಯಲ್ಲಿರುವ ನಮ್ಮ ಆಫೀಸಿಗೆ ಒಂದ್ಸಲಿ ಭೇಟಿ ನೀಡಿ. ನಾವು ಆಲ್ರೆಡಿ ಸೈಟ್ಗಳನ್ನು ಕಡಿಮೆ ಕೊಡ್ತಾ ಇದ್ದೀವಿ. ಜೊತೆಗೆ ಈ ವಿಡಿಯೋನ ನೋಡ್ಕೊಂಡು ಬಂದು ನೀವು ಇವ್ರಿಗೆ ತೋರಿಸಿದ್ರೆ ಮೊದಲು 50 ಬುಕಿಂಗ್ಗೆ ಒಂದು ಐಫೋನ್ ಗಿಫ್ಟ್ ಇದೆ. ಓಕೆ ಸ್ನೇಹಿತರೆ, ಧನ್ಯವಾದಗಳು.